Welcome back to another video. ಗುರು, ಇವತ್ತು ಬಿಗ್ ಬಾಸ್ ಮನೆಗೆ wild card contestants entry ಆಗಿದೆ. Wild card contestant in the sense just ಇವತ್ತು ಸ್ಪೆಷಲ್ ಅಪಿಯರೆನ್ಸ್, ಜಸ್ಟ್ ಇವತ್ತು ಬಂದು ಇವತ್ತು ಹೊರಟೋಗ್ತಾರೆ. ಸ್ಪೆಷಲ್ ಗೆಸ್ಟ್ ಅಂತಾನೆ ಹೇಳ್ಬೋದು. ಒಬ್ರಲ್ಲ ಇಬ್ರು ಬಂದಿದ್ದಾರೆ, ರಿತ್ವಿಕ್ ಮತ್ತೆ ಮೌನ ಗುಡ್ಡೆ ಮನೆ. ಅವ್ರು ಯಾರು ಅಂತ ಅನ್ಕೊಂತ ಇದ್ದೀರಾ? ಅವರೇ ಕಣ್ರಿ, ರಾಮಾಚಾರಿ ಸೀರಿಯಲ್ ಮಾಡ್ತಿರೋ ರಾಮಾಚಾರಿ ಮತ್ತೆ ಚಾರು ಮತ್ತೆ ಚಾರಿ ಇಬ್ರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಜಸ್ಟ್ ಒಂದು ಸ್ಪೆಷಲ್ ಅಪಿಯರೆನ್ಸ್ ತರ ಕರ್ಸಿದ್ದಾರೆ. ಇವತ್ತು ಎಲ್ಲರಿಗೂ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಏನಪ್ಪ ಟಾಸ್ಕ್ ಅಂದ್ರೆ, ಟ್ರೆಡಿಷನಲ್ ಆಗಿ, ಅಂದ್ರೆ ಹಳೆ ಕಾಲದಲ್ಲಿ ಹಾಕ್ತಾರಲ್ಲ ಡ್ರೆಸ್ಸು, ಆ ತರ ಶರ್ಟು ಪಂಚೆ ಮತ್ತೆ ಸ್ಯಾರಿ ಹಾಕೊಬೇಕು ಅಂತ ಟಾಸ್ಕ್ ಕೊಟ್ಟಿರ್ತಾರೆ. ಸೊ ಆ ಟಾಸ್ಕ್ಗೆ ಸ್ಪೆಷಲ್ ಅಪಿಯರೆನ್ಸ್ ತರ ಇವರಿಬ್ಬರನ್ನ ಕರ್ಸಿರ್ತಾರೆ. ಕರ್ಸ್ಬಿಟ್ಟು ಎಲ್ಲರಿಗೂ ಇವ್ರನ್ನ ಇಂಪ್ರೆಸ್ ಮಾಡ್ಬೇಕು ಅಂತ ಟಾಸ್ಕ್ ಕೊಡ್ತಾರೆ. ಸೊ ಈ ಟಾಸ್ಕ್ ನಮ್ಮ ಮಂಜಣ್ಣ ಫುಲ್ ಫ್ಲರ್ಟ್ ಮಾಡಿ ಚಾರು ಜೊತೆ. ಚಾರು ಕೇಳ್ತಾರೆ ಮಂಜಣ್ಣನ, ಮಂಜಣ್ಣ ನಿಮ್ಮ ಏಜ್ ಎಷ್ಟು ಅಂತ. ಏನ್ ಚಾರು ಹಂಗ್ ಕೇಳಿಸ್ತಾ ಇಲ್ಲ ಅಂತ ಫುಲ್ ಫ್ಲರ್ಟಿಂಗ್ ಸ್ಕಿಲ್ಸ್ ಆನ್ ಆಗಿ I am sweet 16 ಅಣ್ಣ ಅಂತೆಲ್ಲ ಕರಿಬೇಡಿ ಅಂತ ಮಂಜಣ್ಣ ಫುಲ್ ಡೌ ಹೊಡಿತಾವ್ರೆ. ಅದ್ ಬಿಟ್ರೆ ಅದಾದ್ಮೇಲೆ ಗುರು ಎಲ್ಲಾರು ಹುಡ್ಗ ಹುಡುಗಿ ಹುಡ್ಗ ಹುಡುಗಿ ವೇಷ ಹಾಕೊಂಡ್ರೆ, ಧನರಾಜ್ ಅವ್ರದ್ದು ಆಪೋಸಿಟ್ ಮೋಕ್ಷಿತ್ ಅವರು ಹುಡುಗಿರ್ ವೇಷ ಹಾಕೋರೆ, ಇವನ್ ಧನರಾಜ್ ಅವರು ಹುಡುಗಿರ್ ವೇಷ ಹಾಕೋರೆ. ಸ್ಯಾರಿ ಗೀರಿ ಎಲ್ಲ ಹಾಕೊಂಡು ಅಕ್ಕೆ ಸತಿ ಅವನೇನೆ ಫುಲ್ ಮೀಸೆ ಗಡ್ಡೆ ಎಲ್ಲ ಟ್ರಿಮ್ ಮಾಡಿದ್ದು. ನಾನು ಜಸ್ಟ್ ಟಾಸ್ಕ್ಗೋಸ್ಕರ ಡಿಫ್ರೆಂಟ್ ಆಗಿ ಕಾರಣಕ್ಕೆ ರಿಮೂವ್ ಮಾಡಿದ್ರು ಅನ್ಕೊಂಡ್ವಿ. ಬಟ್ ಅವ್ರದ್ದು ಫುಲ್ಲು ದೂರ ಆಲೋಚನೆ ಸಿಕ್ಕಾಪಟ್ಟೆ ಇದೆ ಧನರಾಜ್ ಅವ್ರದ್ದು. ಸೊ ಅದಾದ್ಮೇಲೆ ಒಬ್ಬೊಬ್ಬರೇ ಇಂಪ್ರೆಸ್ ಮಾಡ್ಬೇಕು. ನಮ್ಮ ಹನುಮಂತನ ಹಾಡು ಹೇಳಿ ಇಂಪ್ರೆಸ್ ಮಾಡ್ಬಿಟ್ಟು ರೋಸ್ ಕೊಟ್ಟು ಇಟ್ರ ಬಾ ಅಂತ ಎಲ್ಲ ಕರೆದು ಕುರಿಕಾಯಿ ಅವ್ರ ತರ. ಇವತ್ತು ಎಪಿಸೋಡ್ ಒಂಥರ ಫನ್ ಫೀಲ್ ಇಡ್ತಾರೆ ಇರುತ್ತೆ. ನಿನ್ನೆ ಎಪಿಸೋಡ್ ತರ ಫುಲ್ ಅಗ್ರೆಷನ್ ಇರಲ್ಲ ಅಂತ ಕಾಣುತ್ತೆ. ಸೊ ಫುಲ್ ಗೊತ್ತಾಗ್ಬೇಕು ಅಂದ್ರೆ ಇವತ್ತಿನ ಎಪಿಸೋಡ್ ನೋಡ್ಲೇಬೇಕು ಅಂತ ಹೇಳ್ತಾ, thanks for watching, signing off, bye. ನಾನು ನಿಮ್ಮ Gagan Simha, non veg.